ಮಳೆಗಾಲಕ್ಕೂ ಮುಂಚಿತವಾಗಿ ಎಲ್ಲ ಇಲಾಖೆಗಳು ಸಮರೋಪಾದಿಯಲ್ಲಿ ಸಿದ್ಧತೆ ಕೈಗೊಳ್ಳಬೇಕು. ಮಳೆಗಾಲದ ಮೂರು ತಿಂಗಳ ಕಾಲ ವೀಕೆಂಡ್ ರಜೆಯಲ್ಲೂ ಅಧಿಕಾರಿಗಳು ಮಡಿಕೇರಿಯಲ್ಲೇ ಇದ್ದು ಜನರ ಸಮಸ್ಯೆಗೆ ಸ್ಪಂದಿಸಬೇಕು. ತಪ್ಪಿದಲ್ಲಿ ಕಠಿಣ ಕ್ರಮ ಎದುರಿಸಬೇಕಾಗುತ್ತದೆ ಎಂದು ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಎಚ್ಚರಿಕೆ ನೀಡಿದ್ದಾರೆ. ಮಳೆಗಾಲದ ಹಿನ್ನೆಲೆಯಲ್ಲಿ ಕೈಗೊಳ್ಳಬೇಕಾದ ಅಗತ್ಯ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಮಡಿಕೇರಿ ನಗರಸಭೆಯ ಕೌನ್ಸಿಲ್ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ತುರ್ತು ಸಭೆಯಲ್ಲಿ ಅಧಿಕಾರಿಗಳಿಗೆ ಶಾಸಕ ಮಂತರ್ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಜೂನ್ ಹದಿನೈದರೊಳಗಾಗಿ ಎನ್ಡಿಆರ್ಎಫ್ ತಂಡವನ್ನು ಮಡಿಕೇರಿಗೆ ಕರೆಸಿಕೊಳ್ಳಲು ಕ್ರಮ ಕೈಗೊಳ್ಳಬೇಕೆಂದು ಅಗ್ನಿಶಾಮಕ ಹಾಗೂ ಪೊಲೀಸ್ ಇಲಾಖೆಗೆ ಸೂಚಿಸಿದರು. ಯಾವುದೇ ಸಮಸ್ಯೆ ಎದುರಾದರೂ ಸಾರ್ವಜನಿಕರು ಒನ್ ಒನ್ ಟೂ ಸಂಖ್ಯೆಗೆ ಕರೆ ಮಾಡಿ ತಿಳಿಸುವಂತೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಬಾರಿಕೆ ದಿನೇಶ್ ಹೇಳಿದರು. ಯಾವುದೇ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮಳೆಗಾಲದ ಸಂದರ್ಭದಲ್ಲಿ ಮೊಬೈಲ್ ಸ್ವಿಚ್ ಆಫ್ ಮಾಡುವಂತಿಲ್ಲ. ವೀಕೆಂಡ್ ರಜೆಯಲ್ಲಿ ಊರಿಗೆ ತೆರಳದೆ ಶನಿವಾರ ಮತ್ತು ಭಾನುವಾರವೂ ಮಡಿಕೇರಿಯಲ್ಲೇ ಇದ್ದು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ತಪ್ಪಿದಲ್ಲಿ ಕಠಿಣ ಕ್ರಮ ಜರುಗಿಸಲಾಗುತ್ತದೆ. ಈ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲವೆಂದು ಹೇಳಿದ ಶಾಸಕ ಮಂತರ್, ಸೂಕ್ಷ್ಮ ಪ್ರದೇಶಗಳಲ್ಲಿ ಬೀಟ್ ಪೊಲೀಸರನ್ನ ನೇಮಿಸಬೇಕೆಂದು ನಿರ್ದೇಶನ ನೀಡಿದರು.
ಆಗಸ್ಟ್ ಫಿಫ್ಟೀನ್ ಟ್ವೆಂಟಿ ಸ್ವಲ್ಪ ವೀರ್ ಆಫ್ ಆಗುತ್ತೆ. ಅಲ್ಲಿಗಂಟ ಯಾವ ಕಾರಣಕ್ಕೂ ನಮ್ಮ ಮೇಲ್ಮಟ್ಟದ ಅಧಿಕಾರಿಗಳು ಪ್ಲಸ್ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಫ್ರೈಡೆ ಟು ಸಂಡೇ ಮಂಡೇ ಇಲ್ಲೇ ನಮ್ಮ ಕೇಂದ್ರ ಸ್ಥಾನಕ್ಕೆ ಇರ್ಲಿಕ್ಕೆ ನೀವು ಜವಾಬ್ದಾರಿ ತಗೋಬೇಕು. ಅರ್ಥ ಆಯ್ತಾ? ಇದು ಎಲ್ಲಾ ಸೂಕ್ಷ್ಮವಾಗಿ ನಾನು ಕೊಡ್ತಾ ಇದ್ದೀನಿ. ನನಗೆ ಗೊತ್ತಿರಂಗೆ ಯಾರಾದ್ರೂ ಇಲ್ಲ ಅಂತಂದ್ರೆ ಈ ಸರಿ ನಾನು ಸೀರಿಯಸ್ ಆಗಿ ಕ್ರಮ ತಗೊಳ್ತೀನಿ. ಈ ವಿಚಾರದಲ್ಲಿ ನೋ ಕಾಂಪ್ರಮೈಸ್. ಈ ವಿಚಾರದಲ್ಲಿ ಯಾವ ಕಾಂಪ್ರಮೈಸ್ ನೀವು ಏನು ಕೆಲಸನೂ ಮಾಡೋದ್ ಬೇಡ. ಆ ಅಧಿಕಾರಿಗಳು ಅಲ್ಲಿ ನಿಂತ್ಕೊಂಡ್ರೆ ಅಷ್ಟಾದ್ರೂ ಸ್ವಲ್ಪ ಧೈರ್ಯ ಬರ್ತದೆ ನಮ್ಮ ಜನಕ್ಕೆ. That is important. ನಮ್ಮ ಡಿಪಾರ್ಟ್ಮೆಂಟ್ ಕೆ ಬಿನೋ ಮುನ್ಸಿಪಾಲಿಟಿ ಅವರು ಯಾರಾದ್ರು ಬಂದ್ರು ನಿಂತ್ಕೊಂಡ್ರು ಅದ್ರ ಹತ್ರ ಬಂದ್ರೆ ಒಂದ್ ಸ್ವಲ್ಪ ಧೈರ್ಯ ಆಗುತ್ತೆ. ನಾವು ಜನಪ್ರತಿನಿಧಿಯಾಗಿ ಕೊಡ್ತೀವಿ, ಆ ಟೈಮಲ್ಲಿ ನೀವಿದ್ರೆ ಒಂದ್ ಸ್ವಲ್ಪ ಜನಕ್ಕೆ ಒಂದ್ ಸ್ವಲ್ಪ ಬೇಗ ಆಗುತ್ತೆ. ಯಾಕಂದ್ರೆ ಮುನ್ಸಿಪಾಲಿಟಿ ಅವರು ಸದಸ್ಯರುಗಳು ನಿರಂತರ ಅಲ್ಲಿ ಇರ್ತೀರ.
ನಗರಸಭೆಯಲ್ಲಿ ಈಗ ಇರುವ ಸಿಬ್ಬಂದಿಗಳೇ ಮನಸ್ಸಿಟ್ಟು ಕೆಲಸ ಮಾಡಿದರೆ ಸಾಕಷ್ಟು ಸಮಸ್ಯೆಗಳು ಬೇಗನೆ ಇತ್ಯರ್ಥವಾಗುತ್ತದೆ. ಮಳೆಗಾಲ ಸಮೀಪಿಸುತ್ತಿರುವ ಹಿನ್ನೆಲೆ ಐದರಿಂದ ಹತ್ತು ಮಂದಿಯನ್ನು ಗುತ್ತಿಗೆ ಆಧಾರದಲ್ಲಿ ನೇಮಿಸುವಂತೆ ಪೌರಾಯುಕ್ತ ರಮೇಶ್ ಅವರಿಗೆ ಶಾಸಕ ಮಂತರ್ ಸೂಚಿಸಿದರು. ಮುಂದಿನ ಒಂದು ವಾರದಲ್ಲಿ ರಸ್ತೆ ಬದಿಯಲ್ಲಿರುವ ಅಪಾಯದ ಮರಗಳ ತೆರವಿಗೆ ಕ್ರಮ ಕೈಗೊಳ್ಳಬೇಕೆಂದು ಎಸಿಎಫ್ಗೆ ಸೂಚಿಸಿದರು. ನಗರಸಭೆ, ಚೆಸ್ಕಾಂ ಹಾಗೂ ಅರಣ್ಯ ಇಲಾಖೆ ಹೊಂದಾಣಿಕೆಯಿಂದ ಮರಗಳ ತೆರವಿಗೆ ಮುಂದಾಗಬೇಕೆಂದು ಹೇಳಿದರು. ಜನರು ಮರ ಕಡಿಯಲು ಇಲಾಖೆಗೆ ಅರ್ಜಿ ಸಲ್ಲಿಸ್ತಾರೆ. ಅನುಮತಿ ಕೊಡದಿದ್ರೆ ಅವರೇ ಕಾನೂನು ಕೈಗೆ ತೆಗೆದುಕೊಳ್ತಾರೆ. ಅದಕ್ಕೆ ಆಸ್ಪದ ನೀಡದೆ ನಗರಸಭೆಯಿಂದ ಮರಗಳ ಪಟ್ಟಿ ಮಾಡಿ ಅರಣ್ಯ ಇಲಾಖೆಗೆ ಸಲ್ಲಿಸಿ ಶೀಘ್ರ ಅನುಮತಿ ಪಡೆದುಕೊಳ್ಳಿ ಎಂದು ಶಾಸಕರು ಸಲಹೆ ನೀಡಿದರು. ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಕುಟುಂಬಗಳು ಸೂಕ್ಷ್ಮ ಪ್ರದೇಶದಲ್ಲಿ ವಾಸವಿದ್ದಾರೆಂದು ಪೌರಾಯುಕ್ತ ರಮೇಶ್ ತಿಳಿಸಿದರು. ಅವರನ್ನು ಪ್ರತಿ ವರ್ಷ ಮಳೆಗಾಲದಲ್ಲಿ ಕಾಳಜಿ ಕೇಂದ್ರಕ್ಕೆ ಕಳುಹಿಸುವ ಬದಲು ಶಾಶ್ವತ ಕ್ರಮಕ್ಕೆ ಮುಂದಾಗಬೇಕೆಂದು ಮಂತರ್ ಹೇಳಿದರು. ಬೇರೆಡೆ ಮನೆ ನಿರ್ಮಿಸಿಕೊಟ್ಟರೂ ಈ ಮನೆಯನ್ನು ರಿಪೇರಿ ಮಾಡಿಕೊಂಡು ವಾಸವಿದ್ದಾರೆ. ಕೆಲವರು ಬಾಡಿಗೆಗೆ ನೀಡಿದ್ದಾರೆಂದು ಸದಸ್ಯೆ ಅನಿತಾ ಪೂವಯ್ಯ ಹೇಳಿದರು. ನಗರೋತ್ಥಾನ ನಾಲ್ಕನೇ ಹಂತದ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ ಎಂದು ಕೆಲ ಸದಸ್ಯರು ಶಾಸಕರ ಗಮನಕ್ಕೆ ತಂದರು. ಇದಕ್ಕೆ ಪ್ರತಿಕ್ರಿಯಿಸಿದ ಮಂತರ್, ಗುತ್ತಿಗೆದಾರರನ್ನ ಕರೆದು ಮಾತನಾಡಿಸುವುದು ಪೌರಾಯುಕ್ತ ಹಾಗೂ ಇಂಜಿನಿಯರ್ ಜವಾಬ್ದಾರಿ. ನಾವು ಅವರನ್ನು ಸಭೆಗೆ ಕರೆಸಿ ಮಾತನಾಡಿಸಲು ಅವಕಾಶವಿಲ್ಲ ಎಂದರು. ಶೇಕಡ ಎಪ್ಪತ್ಮೂರರಷ್ಟು ಕಾಮಗಾರಿ ಪೂರ್ಣಗೊಂಡಿದೆ ಎಂಬ ಏಜೆನ್ಸಿಯ ಮಾಹಿತಿಯನ್ನು ಒಪ್ಪದ ಸದಸ್ಯರು, ಅಷ್ಟು ಕಾಮಗಾರಿ ನಡೆದೇ ಇಲ್ಲ, ಇದು ತಪ್ಪು ಮಾಹಿತಿ ಎಂದು ಶಾಸಕರ ಗಮನಕ್ಕೆ ತಂದರು. ನಾಲ್ಕನೇ ಹಂತದ ಕಾಮಗಾರಿ ಪೂರ್ಣಗೊಳ್ಳದ ಹೊರತು ಐದನೇ ಹಂತಕ್ಕೆ ಹಣ ಮಂಜೂರಾಗಲ್ಲ. ಸಮರ್ಪಕ ಕಾಮಗಾರಿ ನಡೆದಿಲ್ಲವಾದರೆ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಮಂತರ್ಗೌಡ ಎಚ್ಚರಿಸಿದರು.
ಮಾಡ್ಸೋದು ನಿಮ್ ಜವಾಬ್ದಾರಿ, ನಮ್ಮ ಅಧಿಕಾರಿಗಳ ಜವಾಬ್ದಾರಿ. ಈಗ ಇದು ಕಾಮಗಾರಿ ಮುಗಿಬೇಕಾದ್ರೆ ಯಾವತ್ತು?
October twenty four.
October twenty four ಹೋಗ್ಬೇಕಾಗಿತ್ತು, ಆಗ್ಬೇಕಾಗಿರೋದು ಇನ್ನೂ ಆಗಿಲ್ಲ.
Last year October ಆಗಬೇಕಾಗಿತ್ತು.
ಏನ್ ಕ್ರಮ ತಗೊಂಡ್ರೆ ಹೇಳಿ.
Project managing consult.
ಯಾರಿಂದ?
ನಾವು ನಮ್ಮ ಆಫೀಸಿಂದ, ನಮ್ಮ ಆಫೀಸಿಂದ ನಮ್ಮ ನಾವು ಮಾಡ್ತೀವಿ.
ಮೇನ್ ಏಜೆನ್ಸಿ
ನಮಗೂ ಕಾಂಟ್ರಾಕ್ಟರ್ಗೂ ಮಧ್ಯದಲ್ಲಿರುವಂಥ ಏಜೆನ್ಸಿ ಅವರು. ಇವರೇ ಎಸ್ಟಿಮೇಟ್ ಮಾಡೋದು, ಬಿಲ್ ಮಾಡೋದು, ಮತ್ತೊಂದು ಎಲ್ಲ ಇವರೇ ಮಾಡೋದು.
ಇವ್ರು ಇವ್ರು ಎಲ್ಲಿ ಕೂರ್ತಾರೆ ಇವರು?
ಅವರು ಡಿ ಯು ಡಿ ಸಿ.
ನೀವು ಡ್ಯೂಟಿ ಅಂಡರಲ್ಲಿ ಇದ್ದೀರಾ?
ಇಲ್ಲ.
ಏಜೆನ್ಸಿ ಯಾಕೆ ಅವನ್ ಯಾಕೆ ಕರೆಸ್ತೀರಿ ಮತ್ತೆ? ನೀವ್ ಯಾಕೆ ಬರ್ಬೇಕು?
ಅವ್ರದ್ದೇ ಇಲ್ಲ ಸರ್ ಮಾಹಿತಿ.
ಏ ಹೋಗ್ರಿ, ಕಾಂಟ್ರಾಕ್ಟ್ ಬರ್ಬೇಕು.
They work under D U D C.
ಹ್ಮ್
ಇವರು ಎಸ್ಟಿಮೇಟ್ ಮಾಡಿ ಟೆಂಡರ್ ಫ್ಲೋಟ್ ಮಾಡೋದು ಡಿ ಯು ಡಿ ಸಿ ಇಂದಾನೆ ಆಗತ್ತೆ ಸರ್. ಇಂಪ್ಲಿಮೆಂಟೇಷನ್ ಏಜೆನ್ಸಿ ಬಂದ್ಬಿಟ್ಟು ಸಿ ಎಂ ಸಿ. ಇವ್ರು ಕ್ವಾಲಿಟಿ ಆಮೇಲೆ ಕ್ವಾಂಟಿಟಿ ಇದನ್ನ ಸರ್ಟಿಫೈ ಮಾಡಿ ಇವ್ರು ಕೊಡ್ತಾರೆ ಸರ್. ಇಂಪ್ಲಿಮೆಂಟಿಂಗ್ ಏಜೆನ್ಸಿ ಬಂದು C M C, but agreement ಆಮೇಲೆ work order has been issued from executive engineer D U D C. So ನಮ್ಮಿಂದ ಏನಾಗತ್ತಂದ್ರೆ, ಪ್ರೋಗ್ರೆಸ್ ಆಗಿಲ್ಲ ಅಂತಂದ್ರೆ ನಮ್ಮಿಂದ ಒಂದು ಲೆಟರ್ ಕೊಡ್ತೀವಿ ಸರ್. ಬಟ್ ನಾವು ಡೈರೆಕ್ಟ್ ಆಗಿ ಅವರಿಗೆ ಕಾಂಟ್ರಾಕ್ಟರ್ ನೋಟಿಸ್ ಕೊಡಕ್ ಬರೋದಿಲ್ಲ. ನಾವು ಎರಡು ಲೆಟರ್ನು ನಾವು ಡಿ ಯು ಡಿ ಸಿ ಕೊಟ್ಟಿದ್ದೀವಿ, ಈ ಶಾರ್ಟ್ ಫಾಲ್ ಇದೆ ಪ್ರೋಗ್ರೆಸ್ ಅಂತ ಹೇಳ್ಬಿಟ್ಟು ಡಿ ಯು ಡಿ ಸಿ ಇಂದ ಒಂದು ನೋಟಿಸ್ ಏನೋ ಹೋಗಿರ್ಬೇಕು sir. But as on date ಅವ್ರ ಟಾರ್ಗೆಟ್ ಮೈಲ್ ಸ್ಟೋನ್ ಪ್ರಕಾರ.
ಮಾಡಿಲ್ಲ. ಕೇಳಿದ್ರೆ ಅದೇ ರೀಸನ್ಸ್ಗಳು ಸುಮ್ಮನೆ ಅದು ಇದು.
ಅಲ್ಲಪ್ಪ, ನಮ್ಗೆ ರೀಸನ್ ಕೇಳಕ್ ಬಂದಿಲ್ಲ ಇಲ್ಲಿ. ಕೆಲಸ ಮಾಡಿಸ್ಬೇಕು ಅಂತ ನಮ್ಗೆ ಬಂದಿದೀವಿ. ಕೆಲಸ ಮಾಡ್ತಿರೋ ಇಲ್ಲ?
ಪ್ರತಿ ಸಲ ದಸರಾ ಸಂದರ್ಭ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ನಲವತ್ತು ಲಕ್ಷ ಖರ್ಚು ಮಾಡಿ ವೇದಿಕೆ ನಿರ್ಮಿಸಲು ಸಾಧ್ಯವಿಲ್ಲ. ಕಲಾ ಸಂಭ್ರಮ ವೇದಿಕೆಯನ್ನ ಅಭಿವೃದ್ಧಿಗೊಳಿಸಲಾಗುವುದು. ಮಳೆಗಾಲ ಮುಗಿದ ಬಳಿಕ ಕಾಮಗಾರಿ ಆರಂಭಿಸಬೇಕು. ಪಿಡಬ್ಲ್ಯೂಡಿ ಹಾಗೂ ನಿರ್ಮಿತಿ ಕೇಂದ್ರದ ಸ್ಕೆಚ್ ಪರಿಶೀಲಿಸಿ ಕಡಿಮೆ ಅನುದಾನದಲ್ಲಿ ಉತ್ತಮ ಪ್ಲಾನ್ ರೂಪಿಸುವಂತೆ ಇಂಜಿನಿಯರ್ ಹೇಮಂತ್ ಅವರಿಗೆ ಶಾಸಕರು ಸೂಚಿಸಿದರು. ಯುಜಿಡಿ ಸಮಸ್ಯೆ ಬಗೆಹರಿಸುವಂತೆ ತಹಶೀಲ್ದಾರ್, ಸರ್ವೇಯರ್ ಹಾಗೂ ಯೋಜನಾ ಅಧಿಕಾರಿಗೆ ತಾಕೀತು ಮಾಡಿದರು. ಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಕಲಾವತಿ, ಉಪಾಧ್ಯಕ್ಷ ಮಹೇಶ್ ಜೈನಿ, ಚುನಾಯಿತ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.